ಹೇಗಾದ್ರೂ ಶ್ರೀಮಂತರಾಗ್ಬಿಡ್ಬೇಕು. ಇವತ್ತು ಒಂದು ಟ್ರೆಂಡ್, ಹೇಗಾದ್ರೂ ಶ್ರೀಮಂತರಾಗ್ಬೇಕು, ಹೇಗಾದ್ರೂ ಬೆಳಿಬೇಕು, ಹೇಗಾದ್ರೂ ಸಂಪಾದನೆ ಮಾಡ್ಬೇಕು. ಆದ್ರೆ ಹೇಗೆ ಅನ್ನುವಂಥದ್ದೇ ಪ್ರಶ್ನೆ. ಶ್ರೀಮಂತರಾಗ್ಬೇಕು, ದುಡ್ಡು ಗಳಿಸೋದೆಲ್ಲ ಅಂತಂದ್ರೆ ಲೋಕಾನುಸಾರವಾಗಿ ಎಲ್ಲ ಕೆಟ್ಟ ಕೆಲಸ ಮಾಡ್ಬೇಕು, ಹೀಗೆ ಬದುಕಬೇಕು, ಹಿಂಗೆ ಇರ್ಬೇಕಾದ್ರೆ ರಿಸ್ಟ್ರಿಕ್ಷನ್ಸ್ ಇದೆ. ಯಾಕೆ ಇವ್ರು ಹಿಂಗೆ ಹೇಳ್ತಾರೆ ಅಂತ ಅನ್ಕೊಳ್ಬೇಡಿ. ಭಕ್ತಿಯಲ್ಲಿ ಇದ್ದುಕೊಂಡು ಬೆಳಿಬೇಕಾದ್ರೆ ಟಫ್ ಸಿಚುವೇಶನ್ಸ್ ಫೇಸ್ ಮಾಡ್ಬೇಕು. ಅಬ್ರಹಾಮನನ್ನು ದೇವ್ರ ಮೇಲೆ ತಗೊಂಬಂದ್ರು. ಮನೆಯಿಂದ ಏನ್ ತಗೊಂಬಂದ? ದೇವ್ರು ಕೊಟ್ಟ. ನಮ್ಮ ನಂಬಿಕೆ ನೋಡಿ ಕೊಡೋ ದೇವರು, ಭಕ್ತಿ ನೋಡು ಕೊಡ್ತಾನೆ, ನಾವು ತೆಗೆದುಕೊಳ್ಳೋ ಬಾಧ್ಯತೆಗಳು ನೋಡಿ ಕೊಡ್ತಾನೆ. ಎಷ್ಟು ಜನ ದೇವರು ಕೊಡೋ ಬಾಧ್ಯತೆಗಳು ನಿನ್ ಮೇಲೆ ಹೊತ್ಕೊಳ್ಬೇಕಂತ ಇಷ್ಟಪಟ್ಟಿದ್ದೀರಾ? How many of you can take the responsibility on our shoulders that God can give us? ದೇವ್ರು ನನ್ನ ಕೊಟ್ಟದ ಬಾಧ್ಯತೆಗಳು ನನ್ನ ಒಂದು ಶೋಲ್ಡರ್ಸ್ ಮೇಲೆ ಹೊತ್ತುಕೊಂಡ್ರೆ ಆದ ರೆಸ್ಪಾನ್ಸಿಬಿಲಿಟಿ ರೀತಿಯಲ್ಲಿನೇ ದೇವರ ಆಶೀರ್ವಾದ ನಮಗೆ ಕೊಡ್ತಾನೆ. ಬಹಳ ಜನ ಬಾಧ್ಯತೆಗಳು ತೆಗೆದುಕೊಳ್ಳೋಕೆ ಇಷ್ಟ ಇರಲ್ಲ, ಭಾರ ತೆಗೆದುಕೊಳ್ಳೋಕೆ ಇಷ್ಟ ಇರಲ್ಲ. ಆಸ್ತಿ, ಅಂತಸ್ತು, ಶ್ರೀಮಂತಿಕೆ ಬೇಕು. ಅಡ್ಡದಾರಿ ತುಳಿದು ಅಡ್ಡದ ಮಾರ್ಗಗಳಲ್ಲಿ ಹೋಗ್ತಿರ್ತಾರೆ, ಪ್ರಸಂಗಗಳು ಕೇಳ್ತಿರ್ತಾರೆ ಅನೇಕರು ಕೂಡ. ಇನ್ನೊಬ್ಬರು ಸೊತ್ತು ಆಸೆ ಪಡಬೇಡ, ಮೋಸ ಮಾಡಬೇಡ, ಸುಳ್ಳುಗಳು ಹೇಳ್ಬೇಡ. ಸುಳ್ಳುಗಳು ಹೇಳಿ ಸಂಪಾದನೆ ಮಾಡೋರು ಬಹಳ ಜನ. ಭಕ್ತಿವಂತ ಸುಳ್ಳು ಏನು ಬಹಳ ಮಟ್ಟಿಗೆ ಏನಂತಾರೆ, ಸುಳ್ಳೇನು ದೊಡ್ಡ ತಪ್ಪಲ್ಲ ಬಿಡು. ಆದ್ರ ಸುಳ್ಳಿನಿಂದ ಕುಟುಂಬಗಳು ಹೊಡಿತಾ ಇದೆ, ಅನೇಕರ ಸೂಸೈಡ್. ನಾವು ಹೇಳುವಂತ ಸುಳ್ಳು ಅಲ್ವಾ? ಕೋರ್ಟುಗಳಲ್ಲಿ ಸುಳ್ಳು ಸಾಕ್ಷಿಗಳು ಹೇಗಿರ್ತದೋ ಹಾಗೆ ಅನೇಕರ ಕುಟುಂಬಗಳು ಸುಳ್ಳು ವಿಚಾರಗಳು ಹೇಳ್ತಿರ್ತವೆ ಅಲ್ಲ. ನಂಬಂಗೆ ಸುಳ್ಳು ಹೇಳ್ತಿರ್ತಾರೆ ಅನೇಕರು. ನಾವು ನಮ್ ಅವ್ರು ನಂಬಬೇಕು, ಕನ್ವಿನ್ಸ್ ಮಾಡ್ತಿರ್ತಾರೆ ಅಲ್ವಾ? ಸೊ ದುಡ್ಡುಗೋಸ್ಕರ ಎಲ್ಲಿ ಎಷ್ಟಾದ್ರೂ ಇಳಿದು ಹೋಗ್ತಾರ ಭಕ್ತಿವಂತರು. ಪವಿತ್ರಾತ್ಮ ದೇವರು ನಮ್ ಜೊತೆ ಇರ್ತಾರೆ. ಮಗನೇ ಮಗಳೇ, ಏನ್ ಮಾಡ್ತಾ ಇದೀಯ ನೀನು? ಯಾವ ರೀತಿ ಭಕ್ತಿಯಲ್ಲಿ ಇಳಿದು ಹೋಗ್ತಾ ಇದೀಯಾ? ಅವಾಗಾದ್ರೆ ಎಚ್ಚರಿಕೆ ಬರ್ಬೇಕು ಬರ್ಬೇಕಲ್ಲ. Consciousness definitely will letting us that have to know. ಪವಿತ್ರಾತ್ಮ ದೇವರು ನಮ್ಮ ಮನಸ್ಸಾಕ್ಷಿ ಮೂಲಕ ಮಾತಾಡ್ತಾರೆ. ಒಂದ್ ವೇಳೆ ಕೇಳಿಲ್ಲ, ಕಾನ್ಸಿಕ್ವೆನ್ಸ್ ನೋಡ್ಬೇಕು ನಾವು, ಅದ್ರ ರಿಸಲ್ಟ್ ನೋಡ್ತೀವಿ, ಅದ್ರ ಹೆಂಗ ಫಲಿತಾಂಶ ಬರುತ್ತೋ ನೋಡ್ತೀವ್ರಿ. ಗಮನಿಸಿಕೊಳ್ಳೋಣ್ರಿ. ಅಡ್ಡದಾರಿಗಳಲ್ಲಿ ಹೋಗೋದು ಬೇಡ, ಆಸೆಗಳಿಂದ ಹೋಗೋದು ಬೇಡ, ಹಣ ಗಳಿಸುವಂತ ವಿಚಾರಗಳಲ್ಲಿ ನಾವು ಅದ್ರಲ್ಲಿ ಮಗ್ನರಾಗಿರ್ತೀವಿ. I am not telling that you don't earn money, but I am saying ದುಡ್ಡು ಸಂಪಾದನೆ ಮಾಡಬೇಡ ಅಂತ ನಾನು ಹೇಳ್ತಾ ಇಲ್ಲ. ಯಾವ ಮಾರ್ಗದಲ್ಲಿ ಇದು ಸಂಪಾದನೆ ಮಾಡ್ತೀವಿ ಅದು ಇಂಪಾರ್ಟೆಂಟ್. ದೇವರ ಜೊತೆ ಇದು ಸಂಪಾದನೆ ಮಾಡ್ಬೇಕಾದ್ರೆ ಕಷ್ಟ ಆಗುತ್ತೆ, ಆದ್ರೂ ಟೈಮ್ ಟೈಮ್ ಆತನ ಕೊಡೋ ಟೈಮಲ್ಲಿ ಕೊಡ್ತಾರೆ. ಇವತ್ತು ಅನೇಕ ದೇವಜನಗಳು ಕೂಡ ದೇವರೇ ನನ್ನ ಕುಟುಂಬ ಮೇಲೆ ಬರ್ಬೇಕು, ನನಗೂ ಆಸೆ ಇದೆ. ದೇವರೇ ನನ್ನ ಮಕ್ಕಳ ಮೇಲೆ ಬರ್ಬೇಕು, ನಮ್ಮೆಲ್ಲರಿಗೂ ಆಸೆ ಇದೆ. ನನ್ನ ಕುಟುಂಬ ಇನ್ನೊಬ್ಬರ ಮುಂದೆ ಒಳ್ಳೆ ಸಾಕ್ಷಿಯಾಗಿಡ್ಬೇಕಪ್ಪ, ಅನೇಕರ ಮುಂದೆ ಅವಮಾನವಾಗಿತ್ತು ಇವಾಗಾದ್ರೂ ಗ್ರೇಟ್ ಆಗಿರ್ಬೇಕಪ್ಪ. ತಪ್ಪಲ್ಲ, ಕೇಳೋದು ತಪ್ಪಲ್ಲ ರೀ, ಕೇಳ್ರಿ. ಆದ್ರೆ ದೇವರು ಸ್ವಾಮಿ ರೆಸ್ಪಾನ್ಸಿಬಿಲಿಟಿಯಿಂದ ನಾನು ಭಕ್ತಿ ಮಾಡ್ತೇನೆ, ಬಾಧ್ಯತೆಯಿಂದ ಭಕ್ತಿ ಮಾಡ್ತೇನೆ, ಅಡ್ಡದಾರಿಗಳನ್ನು ತುಳಿಯಲ್ಲ. ಭಕ್ತಿಯ ಹಾದಿನೇ ನನ್ನ ಮುಖ್ಯದ ಗುರಿ ಆಗಿರ್ತದೆ. ಏಮೇನ್. ಭಕ್ತಿ ಹಾದಿನೇ ಮುಖ್ಯ ಗುರಿ ಆಗಿರ್ತದೆ. ಅದಕ್ಕೆ ಯೋಶುವನಿಗೆ ದೇವರು ಹೇಳ್ತಾನೆ, ಎಡಕ್ಕಾದ್ರೂ ಬಲಕ್ಕಾದ್ರೂ ತಿರುಗಬೇಡ ನೀನು, ನಾನು ದಾರಿ ಸರಿಯಾಗಿ ಹೋಗ್ತಾ ಇದ್ದೀನಿ. ಮತ್ತೊಂದು ಕಡೆ ಮಗದೊಂದು ಕಡೆ ನೋಡ್ಕೊಂಡು ಎಲ್ಲಿ ಏನಿದೆ, ಎಲ್ಲಿ ಏನಿದೆ, ಎಲ್ಲಿ ಏನಿದೆ, ನಿನ್ನ ಮುಂದೆ ದೇವರ ಗುರಿ ಕೊಟ್ಟಿದ್ದಾರೆ, ಅಲ್ಲಿ ನೀನು ಹೋಗ್ಬೇಕು.
ಕಷ್ಟ ಸಂಕಟಗಳಲ್ಲಿ ಬೀಳ್ತೀಯ, ತಿರುಗಿ ದೇವರು ಎಬ್ಬಿಸ್ತಾರೆ, ನಡೆಸ್ತಾರೆ, ನಿಲ್ಲಿಸ್ತಾರೆ. ದೇವ್ರು ಪ್ಲೇಸ್ಮೆಂಟ್ ಮಾಡಿರ್ತಾರಲ್ಲ, ಅದು ಕರೆಕ್ಟ್ ಪ್ಲೇಸ್ ನಿಮ್ಗೆ, ಕರೆಕ್ಟ್ ಪ್ಲೇಸ್ ಅದು. ಒಪ್ಪಿಸ್ರಿ ದೇವರಿಗೆ. ನೀನ್ ಏನ್ ಮಾಡ್ತಾ ಇದೀಯ, ಯಾವ ಕೆಲಸದಲ್ಲಿದೀಯಾ, ಎಲ್ಲಿ ಯಾವ ಆಲಯದಲ್ಲಿ ಇದ್ದುಕೊಂಡು ಕಣ್ಣೀರ್ ಹಾಕ್ತಾ ಇದೀಯಾ, ನನ್ನ ದೇವರು ಖಂಡಿತವಾಗ್ಲೂ ನಿನ್ನ ಪ್ರಾರ್ಥನೆಗೂ ಉತ್ತರ ಕೊಡೋ ದೇವರು. ಒಪ್ಪಿಸ್ರಿ. ನಾವು ನಿಮಗೋಸ್ಕರ ಪ್ರೇಯರ್ ಮಾಡ್ತೇನೆ. ಪ್ರಾರ್ಥನೆ ವಿಜ್ಞಾಪನೆ ನಮಗೆ ತಿಳಿಸ್ರಿ. ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪರಿಶುದ್ಧನಾದ ದೇವರೇ ಸ್ತೋತ್ರ. ನಮ್ಮ ಜೀವಿತಗಳು ನಡೆಸಿದ್ದಕ್ಕೆ ಸ್ತೋತ್ರ. ವಾಕ್ಯ ಕೇಳಿದ್ವಿ, ಅಡ್ಡ ದಾರಿಗಳನ್ನು ತುಳಿಬಾರ್ದು ಅಂತ. ಸತ್ಯದಲ್ಲಿ ಬದುಕಬೇಕು, ಕೃತ್ಯಗಳಲ್ಲಿ ಬದುಕಬೇಕು. ಸಹಾಯ ಮಾಡು, ಬಲಪಡಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.